ಚೂಡಿದಾರ್ ಪ್ಯಾಂಟ್ ಕಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಫಸ್ಟು ಎರಡು ಫೋಲ್ಡಿಂಗ್ ಮಾಡ್ಕೋಬೇಕು. ನಾಲ್ಕು ಫೋಲ್ಡ್ ಮಾಡಿದ್ಮೇಲೆ ಅಳತೆ ಪ್ಯಾಂಟಲ್ಲಿ ಇಲ್ಲಿ ನರಿಗೆ ಕೊಟ್ಟು ಅಟ್ಯಾಚ್ ಮಾಡಿರ್ತಾರಲ್ಲ ಮೇಲ್ಗಡೆದು, ಆ ನರಿಗೆಯಿಂದ ಬಾಟಮ್ವರೆಗೂ ಮೆಜರ್ಮೆಂಟ್ ಮಾಡ್ಕೋಬೇಕು. ಇದು ರೆಡಿ 31 ಐತೆ, ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ 33 ಇಂಚ್ ಆಯ್ತದೆ. ಕೆಳಗಡೆಯಿಂದ 33 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಕ್ಲೋಸ್ ಆಗಿರೋದು ನಮ್ಮ ಕಡೆ ಇರ್ತದೆ, ಓಪನ್ ಇರೋದು ಆಪೋಸಿಟ್ ಇರ್ತದೆ. 33 ಇಂಚ್ಗೆ ಮಾರ್ಕ್ ಮಾಡಬೇಕು. 33 ಇಂಚು ಏನಕ್ಕಪ್ಪ ಅಂತಂದರೆ ಕೆಳಗಡೆ 2 ಇಂಚು ಫೋಲ್ಡಿಂಗ್ ಬರ್ತದೆ, ಆದ್ದರಿಂದ 33 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಓಪನ್ ಇರೋ ಕಡೆ, ಇಲ್ಲಿ ಓಪನ್ ಇರೋ ಸೈಡ್ಗೆ 2.5 ಇಂಚ್ಗೆ ಮಾರ್ಕ್ ಮಾಡಬೇಕು. ದಪ್ಪ ಇರೋರಿಗೆ 2.5 ಇಂಚ್ ತಗೋಬೇಕು, ಸಣ್ಣ ಇರೋರಿಗೆ 2 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. 2.5ಗೆ ಮಾರ್ಕ್ ಮಾಡಿದ್ದೀವಲ್ಲ, ಅಲ್ಲಿಂದ ಕೆಳಗಡೆಗೆ 10 ಇಂಚು. ಇವ್ರ ಸೈಜ್ ಸಣ್ಣಕ್ಕಿರೋರಿಗೆ 10 ಇಂಚ್ ಬೇಕು, ಇವ್ರಿಗೆ 11 ಇಂಚ್ಗೆ ಮಾರ್ಕ್ ಮಾಡಬೇಕು. ಮಾರ್ಕ್ ಮಾಡಿ ಇಲ್ಲಿ ಒಂದು ಬಾಕ್ಸ್ ಹಾಕಬೇಕು. ಸಣ್ಣಕ್ಕಿರೋರಿಗೆ ಶೇಪು 1.5 1 ಇಂಚ್ ತಗೋಬೇಕು, ದಪ್ಪಕ್ಕಿರೋರಿಗೆ 1.5 ತಗೋಬೇಕು. ಇವ್ರ ಸೈಜ್ಗೆ 1.5ಗೆ ಶೇಪ್ ತೆಗಿತಾ ಇದ್ದೀನಿ.
ಲೂಸ್ ತಗೋಬೇಕು. 8.5 ಐತೆ, 8.5ಗೆ 1 ಇಂಚ್ ಆ್ಯಡ್ ಮಾಡ್ಕೋಬೇಕು, 9 ಇಂಚು. 9 ಇಂಚ್ಗೆ ಮಾರ್ಕ್ ಮಾಡಿ ಇಲ್ಲಿ ಕರು ಥರ ಶೇಪ್ ಹಾಕೋಬೇಕು. ಇವಾಗ ಆಸನದ ಸುತ್ತಳತೆ ಪ್ಯಾಂಟಲ್ಲಿ ಸೊಂಟದ ಸುತ್ತಳತೆ ಇಲ್ಲಿ ಲಾಡಿ ಇರ್ತದಲ್ಲ, ಲಾಡಿನ ಗಂಟಾಕಿ ತಗೋಬೇಕು. ಹಂಗೆ ಓಪನ್ ಆಗಿ ತಗೊಂಡ್ರೆ ಅಗಲ ಜಾಸ್ತಿ ಬರುತ್ತೆ, ಅದರಿಂದ ಒಂದು ಗಂಟು ಹಾಕಬೇಕು. ಸುತ್ತ ಟೈಟಾಗಿ ಇಟ್ಕೊಂಡು ಮೆಜರ್ ಮಾಡಬೇಕು. ಸೊಂಟದ ಸುತ್ತಳತೆ 47 ಇಂಚ್ ಬಂದೈತೆ, ಅದಕ್ಕೆ ಪ್ಲಸ್ 5 ಇಂಚ್ ಆ್ಯಡ್ ಮಾಡಬೇಕು. ಟೋಟಲು 52 ಇಂಚ್ ಬರ್ತದೆ. ಅದನ್ನು ಭಾಗ ಮಾಡಿದ್ರೆ 26 ಇಂಚ್ ಬರ್ತದೆ. 26 ಇಂಚ್ಗೆ 2 ಪೀಸ್ ಇರ್ತದೆ. ಇದರಲ್ಲಿ 2 ಪೀಸ್ನ ಸೇರಿಸಿ 26 ಇಂಚ್ಗೆ ಮಾರ್ಕ್ ಮಾಡಬೇಕು.
26 ಇಂಚ್ಗೆ ಸೊಂಟದ ಸುತ್ತಳತೆಯ ಮಾರ್ಕ್ ಮಾಡಿ ಒಂದು ಗೆರೆಳಿಬೇಕು. ಉದ್ದ 10 ಇಂಚ್ ಇರಬೇಕು. ಪ್ರತಿಯೊಬ್ಬರಿಗೂ ಇದು ಉದ್ದ 10 ಇಂಚೇ ಬರಬೇಕು.
ಇದು.
26 ಇಂಚ್ಗೆ ಏನು ಮಾರ್ಕ್ ಮಾಡಿದ್ವೋ ಅಲ್ಲಿ ಕಟ್ ಮಾಡಬೇಕು. ಉದ್ದ 10 ಇಂಚು. ಇಷ್ಟು ಚೂಡಿದಾರ ಪ್ಯಾಂಟ್ ಕಟ್ ಮಾಡುವ ವಿಧಾನ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಆನ್ಸರ್ ಮಾಡ್ತೀನಿ.